ಇದು ವಾರ್ಡ್ ನಂಬರ್ 25 ಮತ್ತು 26. ವಾರ್ಡ್ ನಂಬರ್ 25 ಮತ್ತು 26ರ ಭಾಗ ಸಂಖ್ಯೆ 111 ಮತ್ತು 112 ಪಡಿತರ ಚಿಟ್ಟಿದಾರರ, ಎಲ್ಲ ಪಡಿತರ ಚಿಟ್ಟದಾರರಿಗೆ ಪ್ರತಿ ತಿಂಗಳು 136, ರೇಷನ್ ಡೀಲರ್ಗೆ 146 ಏನದ ದುಕಾನ್ ಅಟ್ಯಾಚ್ ಕೊಟ್ಟಿದ್ದು. ಈ ದುಕಾನ್ದವರು ಪ್ರತಿ ತಿಂಗಳು ಯಾವುದೇ ರೇಷನ್ ಕೊಡದೆ ಎಲ್ಲರ್ಲಿಂದ ಹಣ ವಸೂಲಿ ಮಾಡ್ತದ. ಜೊತೆಗೇನೆ ಪ್ರತಿ ತಿಂಗಳು ಬರೀ ಅವ್ರಲಿಂದ ತಂಬು ತೊಗೊಳ್ಳೋದು, ಪ್ರತಿ ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳೋದು, ಇದೇ ರೀತಿ ಹಲವಾರು ಸಲ ಮಾಡ್ತಿದ್ದಾರೆ. ಆ ಕಾರಣಕ್ಕಾಗಿ ಈ ತಿಂಗಳ ರಂಜಾನ್ ಹಾಗೂ ಉಗಾದಿ ಹಬ್ಬ ಪ್ರಯುಕ್ತ ಎಲ್ಲ ಪಡಿತರರಿಗೆ ಇವತ್ತೇನದ ರೇಷನ್ ಹಂಚಬೇಕಾಗಿತ್ತು. ಇವತ್ತು 23, 24 ತಾರೀಕಿದ್ರು ಇಲ್ಲಿ ತನಕ ಯಾವುದೇ ಈ ದುಕಾನದಲ್ಲಿ, ರೇಷನ್ ಅಂಗಡಿಯಲ್ಲಿ ಯಾವುದೇ ಮಾಲಿಲ್ಲ. ಈ ಮಾಲ್ ಏನ್ ಮಾಡಿದ್ರು ಗೊತ್ತಿಲ್ಲ. ಈಗ ಇಲ್ಲಿ ಏನದ ಪಡಿತಾರೆ ಎಲ್ಲಾರು ಬಂದು ಇವತ್ತು ಈ ದುಕಾನ್ ಬಂದು ಕೂತಾರ. ಹಲವಾರು ಸಲ ಇವರಿಗೆ ಏನಾದ್ರು ಹೇಳಿದ್ರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ಸಂಬಂಧಪಟ್ಟ ತಹಶೀಲ್ದಾರ್ಗ ಮತ್ತು ಫುಡ್ ಇನ್ಸ್ಪೆಕ್ಟರ್ಗ ಇವ್ರಿಗೆ ಫೋನ್ ಮುಖಾಂತರ ತಿಳಿಸಿದ್ರು ಕೂಡ ಈ ದುಕಾನ್ಕ ಯಾವುದೇ ತರ ಅವ್ರ ಅಡಚಣೆ, ಯಾವುದೇ ತರ ಅವ್ರಿಗೆ ಕ್ರಮ ಜರುಗಿಸಿಲ್ಲ. ಆ ಒಂದು ಕಾರಣಕ್ಕಾಗಿ ಇವತ್ತೇನದ ಇಡೀ ಪಡಿತರ ಚಿಟ್ಟಿದಾರರು ಕೂಡಲೇ ಇವತ್ತು ತಾವೇನದ ಬಂದು ರೇಷನ್ ಕೊಡ್ಲಿಲ್ಲ ಒಂದ್ ವೇಳೆ ಅಂದ್ರ ಇಡೀ ಜನ ಇವತ್ತು ಬಂದು ತಹಶೀಲ್ದಾರರ ಒಂದು ರೇಷನ್ ಇಲಾಖೆಗೆ ಏನದ ಆಹಾರ ಇಲಾಖೆಗೆ ಇವತ್ತು ಮುತ್ತಿಗೆ ಹಾಕ್ತದಂತ ಹೇಳ್ತಾ, ಇವತ್ತೇನದ ಇಲ್ಲೆಲ್ಲ ನಡೆದಂತ ಎಲ್ಲ ಪಡಿತರ ಚಿಟ್ಟಿದಾರರು, ರೇಷನ್ ಗರೀಬರು, ಗೋರ್ ಗರೀಬರು ಇವತ್ತು ನೂರಾರು ಜನ ಇವತ್ತೇನದ ಇವತ್ತು ಈಗ ಈ ದುಕಾನಕ್ಕ 400 ಕಾರ್ಡ್ ಇದ್ರು ಪ್ರತಿ ತಿಂಗಳು ಇದೇ ಸಮಸ್ಯೆ ಮಾಡ್ತಾ ಇದಾರ. ಅದಕ್ಕೆ ದಯವಿಟ್ಟು ಈ ಒಂದು ರೇಷನ್ ಅಟ್ಯಾಚ್ ಕೊಟ್ಟಿದಂತ 136ರ ದುಕಾನದಾರರನ್ನು ರದ್ದುಪಡಿಸಿ ಈ 146 ದುಕಾನ ಅದೇ ಅತಿ ಸಮೀಪ ಇರುವಂತ ಈ ವಾರ್ಡಿಗೆ ಸಂಬಂಧಪಟ್ಟಂತ ಸಮೀಪ ಇರುವಂತ ಪಡಿತದಾರರಿಗೆ ಬೇರೆಯವ್ರಿಗೆ ಅಟ್ಯಾಚ್ಮೆಂಟ್ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ತೇನೆ. ಒಂದ್ ವೇಳೆ ತಾವು ಇದು ಒಂದು ಈ ಮಾಧ್ಯಮದ ಮುಖಾಂತರ ನಾವು ಏನ್ ತಿಳಿಸ್ಲತ್ತೀವಿ, ಒಂದ್ ವೇಳೆ ತಾವು ಇದಕ್ಕೆ ಕ್ರಮ ಕೈಗೊಳ್ಳದೆ ಹೋದರೆ ಏನದ ಇವು ಈ ಜನರಿಗೆಲ್ಲ ಪಡಿತರ ಚಿಟ್ಟಿದಾರ ತಂದು ಇವತ್ತೇನದ ನಿಮ್ಮ ತಹಶೀಲ್ ಮುಂದ ಸತ್ಯಾಗ್ರಹ ಕುಂದಿರ್ಬೇಕಾಗತ್ತ ಅಂತೇಳಿ ಇವತ್ತು ಈ ಎಲ್ಲಾ ನಮ್ಮ ವಾರ್ಡ್ ನಂಬರ್ 25 ಮತ್ತು 26 ಪಡಿತದಾರರು, ಚಿಟ್ಟಿದಾರರು ಎಲ್ಲರಿಗೂ ಇವತ್ತೇನದ ತಮಗೆ ಇವತ್ತು ಆಗ್ರಹಪೂರ್ವಕವಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀವಿ. ಒಂದು ವೇಳೆ ಇವತ್ತು ನೀವು ರಾಷನ್ ಕೊಡಲೇ ಹೋದ್ರೆ ಇವತ್ತೇನದ ನಾವು ನಮ್ಮ ತಹಸೀಲ್ ಇಲಾಖೆಗೆ ಬಂದು ಇವತ್ತೇನದ ನಾವು ಧರಣಿ ಸತ್ಯಾಗ್ರಹ ಮಾಡ್ಬೇಕಾಗ್ತದೆ ಅಂತ ಹೇಳ್ತಾ, ವಾರ್ಡ್ ನಂಬರ್ 112ರ ಭೋಜರಾಜ್ ಜುಬ್ರೆ, ಸಮಾಜ ಸೇವಕರು, ಆಳಂದ್.
हर महीना कहते रोजे रोज 2-3 चक्कर काटने वाली 24 तारीख है, अभी तक राशन देने का ठिकाना नहीं है। रोजदार यहाँ बैठे, धूप में खड़े, धूप में बैठे रोजदार, आपको क्या करना? राशन में हर महीना ऐसी नाटक करता है, हर महीना ऐसी नाटक करता है। एक दो महीना तो पैसा भी दो दो महीने का राशन फुल कर रहा है, क्या करेंगे? गोर गरीब खाएंगे क्या?
हम लगा रहे हैं।
दे रहा नहीं है। वहाँ कोटा तो ले, नहीं तो दूसरे को दे। हाँ।
ಏನ್ ಹೇಳ್ಬೇಕು? ಅದೇ ಕೊಡಲ್ಲ ಬಂದ್ ಕೇಸ ಏನಾರ ಮಾಡಿ ಜನ ಮಕ್ಕಳ ಮಂದಿ ನಿಂತಿದ್ದೇವ್ರಿ.